आप केदारनाथ में देखिए, 228 किलो सोने का घोटाला हो गया। आप पत्रकार लोग क्यों नहीं उठाते हो?
उन्होंने केदारनाथ जी को लेकर के केदारनाथ धाम में सोने के गायब होने को लेकर के जो बयान दिया है बेहद दुर्भाग्यपूर्ण है।
228 किलो सोना का घोटाला केदारनाथ में हो गया।
ಕೇದಾರನಾಥ ದೇವಾಲಯದಲ್ಲಿ ನಡೀತಾ ಗೋಲ್ಡ್ ಗೋಲ್‌ಮಾಲ್. ನಾಪತ್ತೆಯಾಗಿದೆಯಂತೆ ಗರ್ಭಗುಡಿಯೊಳಗಿನ 228 ಕೆ.ಜಿ ಚಿನ್ನ. ಮೋದಿ ವಿರುದ್ಧ ಗುಡುಗಿದ್ದ ಅವಿಮುಕ್ತೇಶ್ವರಾನಂದ ಸ್ವಾಮೀಜಿಯ ಆರೋಪಕ್ಕೆ ಕಾರಣವಾದ್ರೂ ಏನು? First voice news ವಾಹಿನಿಯ ವೀಕ್ಷಕರಿಗೆಲ್ಲ ಪ್ರೀತಿಯ ಸ್ವಾಗತ. ದೇವರನ್ನ ನಂಬಿ ನಡೆಯುವಂತಹ ಈ ನೆಲದಲ್ಲಿ ದೇವರನ್ನೇ ಕಳ್ಳತನ ಮಾಡೋರಿದ್ದಾರೆ. ದೇವಸ್ಥಾನಗಳಲ್ಲಿ ಹುಂಡಿಯ ಜೊತೆಗೆ ವಿಗ್ರಹಗಳನ್ನು ಕಳ್ಳತನ ಮಾಡಿದ ಉದಾಹರಣೆಗಳಿಗೆ ಲೆಕ್ಕವೇ ಇಲ್ಲ. ಆದರೆ ವಿಶ್ವದಲ್ಲಿಯೇ ಹೆಸರುವಾಸಿಯಾದಂತಹ ಭಾರತದ ಪ್ರಸಿದ್ಧ ಪುಣ್ಯಕ್ಷೇತ್ರವಾದ ಕೇದಾರನಾಥ ದೇವಾಲಯದಲ್ಲಿಯೇ ಬರೋಬ್ಬರಿ 228 ಕೆ.ಜಿ ಚಿನ್ನ ಕಳ್ಳತನವಾಗಿದೆ ಅನ್ನೋ ಆರೋಪ ಇದೀಗ ದೊಡ್ಡ ಸುದ್ದಿಯಾಗಿದೆ.
आप केदारनाथ में देखिए, 228 किलो सोने का घोटाला हो गया। 228 किलो सोना केदारनाथ से गायब कर दिया गया। आज तक कोई जांच तक नहीं बैठाई गई। 228 किलो सोना का घोटाला केदारनाथ में हो गया।
ಖುದ್ದು ಬದರಿನಾಥ ಪೀಠದ ಜ್ಯೋತಿರ್ಮಠದ ಶಂಕರಾಚಾರ್ಯ ಅವಿಮುಕ್ತೇಶ್ವರಾನಂದ ಸ್ವಾಮೀಜಿಯೇ ಈ ಆರೋಪ ಮಾಡಿದ್ದು ಇನ್ನೂ ವಿಶೇಷ.
कौन जिम्मेदार है? क्यों इस बारे में जांच नहीं होती है? क्यों भाई इस बारे में निर्णय नहीं होता है?
2022ರಲ್ಲಿ ಮುಂಬೈನ ಉದ್ಯಮಿಯೊಬ್ಬರು ಕೇದಾರನಾಥ ದೇವಸ್ಥಾನದ ಗರ್ಭಗುಡಿಯ ಒಳಭಾಗದ ಗೋಡೆಗಳನ್ನ ಚಿನ್ನದ ಲೇಪನದ ಪಟ್ಟಿಯಿಂದ ನಿರ್ಮಾಣ ಮಾಡಿದ್ರು. ಈಗ ಆ ಚಿನ್ನ ಸೇರಿದಂತೆ 228 ಕೆ.ಜಿ ಚಿನ್ನ ಕಳ್ಳತನವಾಗಿದೆ ಅಂತ ಅವಿಮುಕ್ತೇಶ್ವರಾನಂದ ಸ್ವಾಮೀಜಿ ಆರೋಪ ಮಾಡಿದ್ದಾರೆ. ಜೊತೆಗೆ ನೀವೆಲ್ಲ ಯಾಕಿದ್ರ ಬಗ್ಗೆ ಪ್ರಶ್ನೆ ಮಾಡ್ತಿಲ್ಲ ಅಂತ ಮಾಧ್ಯಮಗಳನ್ನೇ ಕೇಳಿದ್ದಾರೆ.
क्यों नहीं उठाते हो प्रेस वाले इस बात को? आज तक कोई जांच तक नहीं बैठाई गई। 228 किलो सोना का घोटाला केदारनाथ में हो गया। कौन जिम्मेदार है?
ಅಂದಹಾಗೆ ಈ ಅವಿಮುಕ್ತೇಶ್ವರಾನಂದ ಸ್ವಾಮೀಜಿ ಯಾರು ಅಂತ ನಿಮಗೆ ಗೊತ್ತಾಗಬೇಕಾದ್ರೆ ಅಯೋಧ್ಯೆಯ ರಾಮಮಂದಿರ ಪ್ರತಿಷ್ಠಾಪನೆಯನ್ನ ನೀವು ನೆನಪಿಸಿಕೊಳ್ಬೇಕು. ಆ ಸಂದರ್ಭದಲ್ಲಿ ಶಂಕರಾಚಾರ್ಯ ಮಠದ ಕೆಲವು ಸ್ವಾಮೀಜಿಗಳು ರಾಮಮಂದಿರ ಸಂಪೂರ್ಣವಾಗಿ ನಿರ್ಮಾಣ ಆಗಿಲ್ಲ, ಪೂರ್ಣಗೊಳ್ಳದ ಮಂದಿರವನ್ನ ಲೋಕಾರ್ಪಣೆ ಮಾಡೋದು ಶಾಸ್ತ್ರ ಸಮ್ಮತವಲ್ಲ, ಹಾಗಾಗಿ ಆ ಕಾರ್ಯಕ್ರಮದಲ್ಲಿ ನಾವು ಭಾಗವಹಿಸುವುದಿಲ್ಲ ಅಂತ ಹೇಳಿದ್ದು ದೊಡ್ಡ ಸುದ್ದಿಯಾಗಿದ್ದು ನಿಮಗೆ ನೆನಪಿರಬಹುದು. ಈ ಸುದ್ದಿಯ ಪ್ರಮುಖ ರೂವಾರಿಯೇ ಈ ಅವಿಮುಕ್ತೇಶ್ವರಾನಂದ ಸ್ವಾಮೀಜಿ.
ये प्राण प्रतिष्ठा नहीं हो सकती है, क्योंकि विकलांग शरीर में जिसमें अभी हीन अंग हैं, अभी सिर बना ही नहीं है, उसमें प्राण डालने का कोई मतलब नहीं होता।
ಈ ಘಟನೆಯ ನಂತರವೂ ಈ ಸ್ವಾಮೀಜಿ ರಾಜಕೀಯ ಕಾರಣಗಳಿಗಾಗಿ ಆಗಾಗ ಸುದ್ದಿಯಾಗ್ತಾನೆ ಇರ್ತಾರೆ. ಇತ್ತೀಚೆಗೆ ಉದ್ಧವ್ ಠಾಕ್ರೆಯನ್ನ ಭೇಟಿಯಾಗಿ ಉದ್ಧವ್ ಠಾಕ್ರೆಗೆ ಮೋಸ ಆಗಿದೆ, ಅವರು ಮತ್ತೆ ಮುಖ್ಯಮಂತ್ರಿಯಾಗುವಂತೆ ನಾನು ಪ್ರಾರ್ಥನೆ ಮಾಡ್ತೀನಿ ಅಂತ ಒಬ್ಬ ರಾಜಕೀಯ ನಾಯಕನ ಮನೆಗೆ ಹೋಗಿ ಆತನ ಪರವಾಗಿ ಬ್ಯಾಟಿಂಗ್ ಮಾಡಿದ್ರು. ಇದಲ್ಲದೆ ಇತ್ತೀಚೆಗೆ ಇದೇ ಸ್ವಾಮೀಜಿ ರಾಹುಲ್ ಗಾಂಧಿಯ ಪರವಾಗಿಯೂ ನಿಂತಿದ್ರು. ಕೆಲವು ದಿನಗಳ ಹಿಂದೆ ಸಂಸತ್ನಲ್ಲಿ ರಾಹುಲ್ ಗಾಂಧಿ ಹಿಂದೂ ಅಂತ ಹೇಳಿಕೊಳ್ಳುವವರೆಲ್ಲ ಹಿಂಸಾ ಪ್ರವೃತ್ತಿಯ ಜನರು, ಶಿವನ ಕೈಯಲ್ಲಿರುವಂತಹ ತ್ರಿಶೂಲವೂ ಹಿಂಸೆಯ ಪ್ರತೀಕ ಅಂತ ವಿವಾದವನ್ನ ಸೃಷ್ಟಿ ಮಾಡಿಕೊಂಡಿದ್ರು. ಇಡೀ ದೇಶದಲ್ಲಿ ರಾಹುಲ್ ಗಾಂಧಿ ಹಿಂದೂ ವಿರೋಧಿ ಹೇಳಿಕೆ ನೀಡಿದ್ದಾರೆ ಅನ್ನುವಾಗ ಈ ಅವಿಮುಕ್ತೇಶ್ವರಾನಂದ ಸ್ವಾಮೀಜಿ ರಾಹುಲ್ ಗಾಂಧಿ ಹೇಳಿಕೆ ಹಿಂದೂ ವಿರೋಧಿಯಲ್ಲ ಅಂತ ರಾಹುಲ್ ಗಾಂಧಿಯನ್ನ ಸಮರ್ಥನೆ ಮಾಡಿಕೊಂಡಿದ್ರು. ಆನಂತರ ಈ ಸ್ವಾಮೀಜಿ ಅನಂತ ಅಂಬಾನಿಯ ಮದುವೆಯಲ್ಲಿಯೂ ಕೂಡ ಕಾಣಿಸಿಕೊಂಡಿದ್ರು. ಒಟ್ಟಾರೆಯಾಗಿ ಕೆಲವು ಸಮಯದಿಂದ ಸದಾ ವಿವಾದ ಹಾಗೂ ಸುದ್ದಿಯಲ್ಲಿರುವಂತಹ ಈ ಸ್ವಾಮೀಜಿ ಈಗ ಕೇದಾರನಾಥ ದೇವಸ್ಥಾನದ ಗರ್ಭಗುಡಿಯ ಚಿನ್ನ ನಾಪತ್ತೆಯಾಗಿದೆ ಅನ್ನೋದರ ಮೂಲಕ ಮತ್ತೊಂದು ಸುದ್ದಿ ಬಾಂಬನ್ನ ಸಿಡಿಸಿದ್ದಾರೆ.
228 किलो सोना केदारनाथ से गायब कर दिया गया, आज तक कोई जांच तक नहीं बैठाई गई।
ಇಷ್ಟಕ್ಕೂ ಈ ಸುದ್ದಿ ಸ್ಫೋಟ ಆಗಿದ್ದು ದೆಹಲಿಯಲ್ಲೊಂದು ಕೇದಾರನಾಥ ದೇವಸ್ಥಾನ ನಿರ್ಮಾಣ ಆಗ್ತಿರೋ ಕಾರಣಕ್ಕೆ. 12 ಜ್ಯೋತಿರ್ಲಿಂಗಗಳಲ್ಲಿ ಒಂದಾಗಿರುವಂತಹ ಕೇದಾರನಾಥ ಶಿವನ ದೇವಾಲಯದ ಪ್ರತಿರೂಪವನ್ನ ದೆಹಲಿಯಲ್ಲಿ ನಿರ್ಮಾಣ ಮಾಡುವ ಪ್ರಯತ್ನ ನಡೆದಿದೆ. ಮೂಲ ಕೇದಾರನಾಥ ದೇವಸ್ಥಾನದ ಪುರೋಹಿತರು ಹಾಗೂ ಅನೇಕ ಸ್ವಾಮೀಜಿಗಳು ಪೌರಾಣಿಕ ಹಾಗೂ ಐತಿಹಾಸಿಕ ಹಿನ್ನೆಲೆ ಇರುವಂತಹ ಕೇದಾರನಾಥಕ್ಕೆ ಅಪಚಾರವಾಗದಂತೆ ಅದೇ ಹೆಸರಲ್ಲಿ ಮತ್ತೊಂದು ದೇವಸ್ಥಾನವನ್ನ ನಿರ್ಮಾಣ ಮಾಡೋದು ಸರಿಯಲ್ಲ ಅಂತ ಪ್ರತಿರೋಧವನ್ನ ಒಡ್ಡಿದ್ದಾರೆ.
केदारम हिमवत पृष्ठे, जो केदार है वो हिमालय के पृष्ठभाग में है, माने हिमालय में केदार है, तो आप दिल्ली में कहाँ से ला के रख दोगे केदार को?
ಅವಿಮುಕ್ತೇಶ್ವರಾನಂದ ಸ್ವಾಮೀಜಿ ಕೂಡ ಇದನ್ನ ವಿರೋಧಿಸುತ್ತಾ ಮಾತನಾಡುವಾಗ 228 ಕೆಜಿ ಚಿನ್ನದ ಕಳ್ಳತನದ ಬಗ್ಗೆ ಮಾತನಾಡಿದ್ದಾರೆ. ಆದರೆ ಬಿಕೆಟಿಸಿ ಅಂದ್ರೆ ಬದ್ರಿನಾಥ್ ಕೇದಾರನಾಥ್ ಟೆಂಪಲ್ ಕಮಿಟಿಯ ಅಧ್ಯಕ್ಷರು ಅವಿಮುಕ್ತೇಶ್ವರಾನಂದ ಸ್ವಾಮೀಜಿಯ ಮಾತನ್ನ ಸಾರಾಸಗಟಾಗಿ ತಳ್ಳಿ ಹಾಕಿದ್ದಾರೆ.
उन्होंने केदारनाथ जी को लेकर के, केदारनाथ धाम में सोने के गायब होने को लेकर के जो बयान दिया है बेहद दुर्भाग्यपूर्ण है। और मैं स्वामी अविमुक्तेश्वरानंद जी से अनुरोध भी करना चाहता हूं और उनको चैलेंज भी करना चाहता हूं कि वो तथ्य लाएं सामने, साक्ष्य लाएं और उसके साथ में वो
ಬಿಕೆಟಿಸಿಯ ಅಧ್ಯಕ್ಷ ಅಜಯೇಂದ್ರ ಎಲ್ಲ ಆರೋಪಗಳು ಸತ್ಯಕ್ಕೆ ದೂರವಾಗಿದೆ ಅಂತ ಹೇಳಿದ್ದಲ್ಲದೆ ಇದು ಕ್ಷುಲ್ಲಕ ರಾಜಕಾರಣದಿಂದ ನಡೀತಾ ಇದೆ ಅಂತ ಹೇಳಿದ್ದಾರೆ. ಇವರ ಪ್ರಕಾರ ದೇವಸ್ಥಾನದ ಆಡಳಿತ ಮಂಡಳಿ, ಆರ್ಕಿಯಾಲಜಿ ಸರ್ವೆ ಆಫ್ ಇಂಡಿಯಾದ ಅಧಿಕಾರಿಗಳು ಹಾಗೂ ದಾನ ಮಾಡಿದ ವ್ಯಕ್ತಿ ಇವರೆಲ್ಲರ ಉಸ್ತುವಾರಿಯಲ್ಲಿಯೇ ಗರ್ಭಗುಡಿಯ ಒಳಗೆ ಚಿನ್ನದ ಲೇಪನದ ಕೆಲಸ ನಡೆದಿದೆ. ಮುಂಬೈ ಮೂಲದ ದಾನಿಗೆ ತನ್ನ ಕಡೆಯ ಚಿನ್ನದ ಕೆಲಸಗಾರರಿಂದಾನೇ ಕೆಲಸ ಮಾಡಿಸಿದ್ದಾರೆ. ಇದರಲ್ಲಿ ಯಾವ ಅನ್ಯಾಯ ಅಕ್ರಮವೂ ಆಗಿಲ್ಲ ಅನ್ನೋದು ದೇವಸ್ಥಾನದ ಕಮಿಟಿಯ ಅಧ್ಯಕ್ಷರ ಸ್ಪಷ್ಟೀಕರಣ.
केवल विरोध करने के लिए, सनसनी फैलाने के लिए और कांग्रेस के एजेंडे को आगे बढ़ाने के लिए अगर वो कार्य कर रहे हैं तो ये बेहद दुर्भाग्यपूर्ण है।
ಜೊತೆಗೆ ಅವಿಮುಕ್ತೇಶ್ವರಾನಂದ ಸ್ವಾಮೀಜಿಯವರು ಪ್ರಚಾರಕ್ಕಾಗಿ ಹಾಗೂ ಕಾಂಗ್ರೆಸ್ ಪಕ್ಷವನ್ನು ಮೆಚ್ಚಿಸೋದಕ್ಕಾಗಿ ಇತ್ತೀಚೆಗೆ ಈ ರೀತಿಯ ಕಾಂಗ್ರೆಸ್ ಪ್ರಾಯೋಜಿತ ಹೇಳಿಕೆಗಳನ್ನ ಕೊಡ್ತಿದ್ದಾರೆ ಅನ್ನೋ ಆರೋಪವನ್ನೂ ಮಾಡಿದ್ದಾರೆ.
ಒಂದ್ ವೇಳೆ ಚಿನ್ನ ಕಳ್ಳತನವಾಗಿದ್ರೆ ಅವಿಮುಕ್ತೇಶ್ವರಾನಂದ ಸ್ವಾಮೀಜಿಯವರು ಅದಕ್ಕೆ ಸಂಬಂಧಪಟ್ಟಂತಹ ಸಾಕ್ಷಿಗಳ ಜೊತೆಗೆ ಸರ್ಕಾರಕ್ಕೆ ಅಥವಾ ನ್ಯಾಯಾಲಯಕ್ಕೆ ತನಿಖೆ ನಡೆಸುವಂತೆ ಒತ್ತಡ ಹೇರಲಿ ಅಂತ ಕೇದಾರನಾಥ ದೇವಸ್ಥಾನದ ಕಮಿಟಿಯವರು ಸವಾಲ್ ಹಾಕಿದ್ದಾರೆ.
उन्होंने केदारनाथ जी को लेकर के, केदारनाथ धाम में सोने के गायब होने को लेकर के जो बयान दिया है, बेहद दुर्भाग्यपूर्ण है। और मैं स्वामी अविमुक्तेश्वरानंद जी से अनुरोध भी करना चाहता हूं और उनको चैलेंज भी करना चाहता हूं।
ಇಷ್ಟಕ್ಕೂ ಇದು ಕೇವಲ ಅವಿಮುಕ್ತೇಶ್ವರಾನಂದ ಸ್ವಾಮೀಜಿಯೊಬ್ಬರ ಆರೋಪ ಅಲ್ಲ. ಈ ಹಿಂದೆಯೇ ಚಾರ್ಧಾಮ್ ತೀರ್ಪು ಪುರೋಹಿತ ಸಮಾಜದ ಉಪಾಧ್ಯಕ್ಷರಾದಂತಹ ಸಂತೋಷ್ ತ್ರಿವೇದಿ ಕೂಡ ಗರ್ಭಗುಡಿಯ ಚಿನ್ನದ ಲೇಪನ ಈಗ ಹಿತ್ತಾಳೆಯಾಗಿ ಬದಲಾಗಿದೆ ಅಂತ ಆರೋಪಿಸಿದ್ರು. ಕೇದಾರನಾಥ ದೇವಸ್ಥಾನದ ಕಮಿಟಿಯವರು ಇದೊಂದು ಪಿತೂರಿ ಅಂತ ಹೇಳಿದ್ರು. ಕೆಲವೊಮ್ಮೆ ಬೆಂಕಿಯಲ್ಲದೆ ಹೊಗೆ ಆಡೋದಿಲ್ಲ ಅನ್ನೋದನ್ನ ಕೂಡ ಯೋಚನೆ ಮಾಡಬೇಕಾಗಿದೆ. ಇದು ನೂರಾರು ಕೋಟಿ ರೂಪಾಯಿಗಳ ಮೌಲ್ಯದ ಚಿನ್ನದ ಹಗರಣ. ಅದರಲ್ಲೂ ದೇಶದ ಸುಪ್ರಸಿದ್ಧ ಧಾರ್ಮಿಕ ಕ್ಷೇತ್ರಕ್ಕೆ ಈ ಕಳಂಕ ಅಂಟ್ಕೊಂಡಿದ್ದೇ ದುರಂತ. ಇದರ ಬಗ್ಗೆ Uttarakhand ರಾಜ್ಯ ಸರ್ಕಾರವಾಗ್ಲಿ ಕೇಂದ್ರ ಸರ್ಕಾರವಾಗ್ಲಿ ಸೂಕ್ತ ತನಿಖೆಯನ್ನ ನಡೆಸದೆ ಹೋದ್ರೆ ಈ ಅಪವಾದ ಒಂದು ಕಪ್ಪು ಚುಕ್ಕೆಯಾಗಿ ಉಳಿದು ಹೋಗೋದ್ರಲ್ಲಿ ಅನುಮಾನವೇ ಇಲ್ಲ.
ಹರ ಹರ ಶಂಭು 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 ಮಹಾದೇವ ಶಂಭು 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 ಮಹಾದೇವ.
ಮತ್ತಷ್ಟು ವಿಶೇಷ ಸುದ್ದಿ ಹಾಗೂ ವಿಶ್ಲೇಷಣೆಗಳಿಗಾಗಿ ಫಾಲೋ ಮಾಡಿ ಫಸ್ಟ್ ವಾಯ್ಸ್ ನ್ಯೂಸ್ ಕನ್ನಡ.